Well, okay, I'm going to share something with you that I've been doing for many, many years. I think a lot of people have.
Hello friends, welcome to Geetha ಸಂಸಾರ ಸಂತೆ. Bollywood actress Malaika Arora social ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಅವ್ರು ಯಾವಾಗಲೂ ತಮ್ಮ ಫ್ಯಾನ್ಸ್ ಜೊತೆಗೆ ಡೈಲಿ ಲೈಫ್ ಮತ್ತೆ ಹೆಲ್ತ್ಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಅವರು ಶೇರ್ ಮಾಡ್ತಾನೆ ಇರ್ತಾರೆ. ಅವರು ತಮ್ಮ ಫಿಟ್ನೆಸ್ ಅನ್ನ ಹೇಗೆ ಮೇಂಟೈನ್ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ವೇಟ್ ಅನ್ನ ಹೇಗೆ ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ, ಇಷ್ಟು ವರ್ಷದವರೆಗೂ ಅವರು ಬಾಡಿ ವೇಟ್ ಅನ್ನ ಹೇಗೆ ಮೇಂಟೈನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸೀಕ್ರೆಟ್ ಆದಂಥ ಹೋಮ್ ರೆಮಿಡಿನ ಹೇಳಿದ್ದಾರೆ. ಎಷ್ಟೇ ವೆಯ್ಟ್ ಜಾಸ್ತಿ ಆಗಿದ್ರು ಕೂಡ ಫಾಸ್ಟಾಗಿ ವೆಯ್ಟನ್ನು ರೆಡ್ಯೂಸ್ ಮಾಡಲಿಕ್ಕೆ ಇಂಪಾರ್ಟೆಂಟ್ ಆದಂಥ ಟಿಪ್ಸನ್ನು ಕೂಡ ಹೇಳಿದ್ದಾರೆ. ಈ ಹೋಮ್ ರೆಮಿಡಿ ಮತ್ತು ಅವ್ರು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಬಾಡಿಯಲ್ಲಿ ಸೇರಿಕೊಂಡಂಥ ಫ್ಯಾಟ್ ಅಥವಾ ಬೊಜ್ಜನ್ನು ನೀರಿನಂತೆ ಕರಗಿಸ್ಕೊಳ್ಬೋದು. ಹಾಗಾದರೆ ಬನ್ನಿ, ಅವರ ಟಿಪ್ಸು ಮತ್ತು ಅವ್ರ ಹೋಮ್ ರೆಮಿಡಿ ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜೊತೆಗೆ ತುಂಬ ಜನ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ ಹೇಳ್ತೀರಾ, ಅವರಿಗೋಸ್ಕರ ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಅವರು ತಮ್ಮ ಬಾಡಿಯನ್ನು ಫಿಟ್ಟಾಗಿ ಇಟ್ಕೊಳ್ಲಿಕ್ಕೆ, ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೆ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಈ ಮೂರು ಪದಾರ್ಥವನ್ನು ಅವರು ಸೇವನೆ ಮಾಡ್ತಾರೆ. ಇವಾಗ ನೀವು ನೋಡ್ತಿದ್ರಲ್ಲ, ಇಲ್ಲಿ ಫಸ್ಟು ಜೀರಿಗೆ ಇದೆ, ಮತ್ತು ಮೆಂತೆ ಇದೆ, ಮತ್ತು ಅಜ್ವಾನ ಇದೆ. ಈ ಮೂರು ಪದಾರ್ಥಗಳು ನಮ್ಮ ಬಾಡಿಯನ್ನು ಡಿಟಾಕ್ಸಿಫೈ ಮಾಡೋಕ್ಕೆ
ನಂಬರ್ 1 ಅಂತಲೇ ಹೇಳ್ಬೋದು.
ನಮ್ಮ ಬಾಡಿಯಲ್ಲಿ ಬೇಡವಾದ ಭಾಗದಲ್ಲಿ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ದಿನ ದಿನ ಬೊಜ್ಜು ಸೇರ್ಕೊಳ್ತಾ ಹೋಗುತ್ತೆ, ಅದು ಜಾಸ್ತಿ ಆಗತ್ತಾ ಹೋಗುತ್ತೆ.
ಆ ಬೊಜ್ಜನ್ನು ಕರಗಿಸುವಂಥ ಶಕ್ತಿ ಈ ಮನೆ ಮದ್ದಿಗಿದೆ.
ನಾನಿಲ್ಲಿ ಗಾಜಿನ ಬಾಟಲನ್ನು ತೊಗೊಂಡಿದ್ದೀನಿ, ನೀವು ಒಂದು ಬೌಲನ್ನಾದರೂ ತೊಗೊಳ್ಬೋದು. ಇವಾಗ ನಾವು ಇದಕ್ಕೆ ಪರಿಶುದ್ಧವಾದ ನೀರನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1 ಗ್ಲಾಸ್ ನೀರನ್ನು ಗಾಜಿನ ಬಾಟ್ಲಿಗೆ ಹಾಕ್ತಾ ಇದ್ದೀನಿ.
ನೀವು ಡೈಲಿ ಯಾವ ನೀರು ಕುಡಿತೀರೋ ಆ ನೀರನ್ನು ತಗೊಳ್ಳಿ, ಬಿಸಿನೀರು ಮಾತ್ರ ಬೇಡ. ನೆಕ್ಸ್ಟ್ ನಾವಿದಕ್ಕೆ
ಓಂಕಾಳನ್ನು ಸೇರಿಸೋಣ. ಓಂಕಾಳು ಅಥವಾ ಅಜ್ವಾನ 1 ಟೀ ಸ್ಪೂನ್ ಆಗುವಷ್ಟು ಈ ನೀರಿಗೆ ನಾವು ಸೇರಿಸ್ಬೇಕು. ಈ ಅಜ್ವಾನದಲ್ಲಿ ಥೈಮಾಲ್ ಎನ್ನುವಂಥ ಒಂದು ಎಸೆನ್ಷಿಯಲ್ ಆಯಿಲ್ ಇದೆ. ಇದು ವೆಯ್ಟ್ ಲಾಸನ್ನು ಪ್ರಮೋಟ್ ಮಾಡುತ್ತೆ, ಅದ್ರ ಜೊತೆಗೆ ಮೆಟಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ನಮ್ಮ ಆಹಾರದಲ್ಲಿರುವಂಥ ಕ್ಯಾಲೋರೀಸ್ ಎಫೆಕ್ಟಿವ್ ಆಗಿ ಬರ್ನ್ ಆಗುತ್ತೆ. ಇದರಿಂದ ವೆಯ್ಟ್ ಲಾಸ್ ಆಗಲಿಕ್ಕೆ ತುಂಬಾ ನಮಗೆ ಹೆಲ್ಪ್ ಆಗುತ್ತೆ. ಈ ಅಜ್ವಾನ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ನಾವು ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗುತ್ತೆ. ಅದು ಬ್ಲೋಟಿಂಗ್ ಆಗೋದಾಗಲಿ ಇಲ್ಲ ಕಾನ್ಸ್ಟಿಪೇಷನ್ ಆಗೋದಾಗಲಿ ಆಗೋದಿಲ್ಲ. ಯಾವಾಗ ನಾವು ತಿಂದಂಥ ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗುತ್ತೋ ಆವಾಗ ನಾವು ತಿಂದಂಥ ಆಹಾರ ಎನರ್ಜಿಗೆ ಕನ್ವರ್ಟ್ ಆಗುತ್ತೆ, ಬೇಡವಾದ ಪದಾರ್ಥಗಳು ಹೊರಹಾಕಲ್ಪಡುತ್ತೆ. ಅಷ್ಟು ಚೆನ್ನಾಗಿ ಈ ಅಜ್ವಾನ ಕೆಲಸ ಮಾಡುತ್ತೆ. ಇವಾಗ ನಾವು 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾನವನ್ನು ನೀರಿಗೆ ಹಾಕೊಳ್ಳೋಣ. ನೆಕ್ಸ್ಟ್ 1 ಟೀ ಸ್ಪೂನ್ ಮೆಂತೆಯನ್ನು ನಾವು ಈ ನೀರಿಗೆ ಹಾಕೊಳ್ಳೋಣ. ನಾವು ಮೆಂತೆಯನ್ನು ಸೇವನೆ ಮಾಡೋದ್ರಿಂದ ಮೆಂತೆಯಲ್ಲಿ ಫೈಬರ್ ಅಂಶ ತುಂಬ ಇದೆ. ಈ ಫೈಬರ್ ಅಂಶ ನಮಗೆ ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ಅಂದರೆ, ನಾವು ಆಹಾರವನ್ನು ಸೇವನೆ ಮಾಡಿದಾಗ ಬೇಗ ನಮಗೆ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ, ಅಂದರೆ ಹೊಟ್ಟೆ ಹಸಿವಾಗೋದಿಲ್ಲ.
ಹಾಗಾಗಿ ನಾವು ಹೆಚ್ಚಿಗೆ ಹೆಚ್ಚಿಗೆ ಅಂದರೆ ಓವರ್ ಈಟಿಂಗ್ ಮಾಡುವುದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಮೆಂತೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರುವುದರಿಂದ ಇದರಿಂದ ಯಾವುದೇ ರೀತಿಯ ಕ್ರೋನಿಕ್ ಡಿಸೀಸ್ಗಳು ಬರದಂತೆ ಇದು ತಡೆಗಟ್ಟುತ್ತೆ.
ಅದಲ್ಲದೆ ಈ ಮೆಂತೆ ಬ್ಲಡ್ ಶುಗರನ್ನು ಮ್ಯಾನೇಜ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯದು.
ಕೆಲವರು ವೆಯ್ಟ್ ಜಾಸ್ತಿ ಆಗೋಕ್ಕೆ ಕಾರಣ ಸಿಕ್ಕಾಪಟ್ಟೆ ತಿನ್ನೋದು, ಅಂದರೆ ಅವ್ರಿಗೆ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಮಿತಿ ಮೀರಿ ತಿಂತಾ ಇರ್ತಾರೆ. ಈ ಮೆಂತೆ ಸೇವನೆ ಮಾಡ್ತಾ ಬರಲಿ, ಅವರಿಗೆ ಈ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ. ಯಾಕಂದರೆ ಮೊದಲೇ ಹೇಳಿದಾಗೆ ಮೆಂತೆಯಲ್ಲಿ ಫೈಬರ್ ಅಂಶ ಇದೆ, ಇದು ನಮಗೆ ಹೊಟ್ಟೆ ತುಂಬಿದ ಅನುಭವನ ಕೊಡುತ್ತೆ. ನೋಡಿ, ಇವಾಗ ನಾವು 1 ಟೀ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ನೀರಿಗೆ ಸೇರಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವು 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ಳೋಣ. ಜೀರಿಗೆ ಕೂಡ ನಮ್ಮ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ವೆಯ್ಟ್ ಲಾಸ್ ಮಾಡಲಿಕ್ಕೆ ನಮ್ಮ ಮೆಟಾಬಾಲಿಸಮ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರಬೇಕು, ಇಲ್ಲ ಅಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಆಗೋದಿಲ್ಲ.
ನಮಗೆ
ಹಾಗಾಗಿ ಜೀರಿಗೆ ಈ ಕೆಲಸವನ್ನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಜೀರಿಗೆ ತುಂಬಾ ಒಳ್ಳೆಯದು. ಜೀರಿಗೆಯಲ್ಲಿರುವಂಥ ಹಲವಾರು ರೀತಿಯ ಪ್ರಾಪರ್ಟೀಸ್ಗಳು ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹೀಗಾಗಿ ನಾವು ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು ಜೀರಿಗೆ. ಇವಾಗ ನಾವು ಜೀರಿಗೆಯನ್ನು ಕೂಡ 1 ಟೀ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ. ಇವಾಗ 3 ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಕೆಲಸವನ್ನು ನಾವು ಯಾವಾಗ ಮಾಡಬೇಕು ಅಂದರೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು ನಾವು 1 ಗ್ಲಾಸ್ ನೀರಲ್ಲಿ ಈ 3 ಪದಾರ್ಥಗಳನ್ನು ಒಂದೊಂದು ಟೀ ಸ್ಪೂನ್ ಆಗುವಷ್ಟು ನೀರಿನಲ್ಲಿ ಈ ರೀತಿ ಹಾಕಿ ಅದನ್ನು ನೆನೆಲಿಕ್ಕೆ ಬಿಡಬೇಕು. ಬೆಳಗಾಗೋವರೆಗೂ ಅದು ತುಂಬ ಚೆನ್ನಾಗಿ ನೆನೆಯುತ್ತೆ. ಆದಷ್ಟು ನೀಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ, ಯಾವುದೇ ನೀವು ಬೌಲ್ ತೊಗೊಂಡಿದ್ರು ಪ್ಲೇಟನ್ನು ನೀಟಾಗಿ ಕ್ಲೋಸ್ ಮಾಡಿಬಿಡಿ. ನೋಡಿ, ಬೆಳಗಾಗೋವರೆಗೂ ಇದು ತುಂಬ ಚೆನ್ನಾಗಿ ನೆಂದಿರುತ್ತೆ. ಇದರ ಎಲ್ಲ ಸತ್ವಗಳು ನೀರಿನಲ್ಲಿ ಬಿಟ್ಟಿರುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ನೀರನ್ನು ನಾವು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯುವುದರಿಂದ ಫಸ್ಟು ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ, ಇಲ್ಲ ಹೊಟ್ಟೆ ಭಾಗ ಮಾತ್ರ ಮುಂದೆ ಬಂದಿರುತ್ತೆ ಕೆಲವರಿಗೆ, ಅದನ್ನೆಲ್ಲ ರೆಡ್ಯೂಸ್ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಇವಾಗ ನೋಡಿ, ರಾತ್ರಿ ಎಲ್ಲ ಚೆನ್ನಾಗಿ ನೆಂದಿದೆ. ಬೆಳಗ್ಗೆ ತೆಗೆದಾಗ ನೋಡಿ ನೀರಿನ ಬಣ್ಣ ಕೂಡ ಚೇಂಜ್ ಆಗಿದೆ. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಇದು ನಮ್ಮ ಬಾಡಿಲಿ ಸೇರಿಕೊಂಡಂಥ ಟಾಕ್ಸಿನನ್ನು ಹೊರಹಾಕಲಿಕ್ಕೆ ತುಂಬಾ ಒಳ್ಳೆಯದು. ಅದಲ್ಲದೆ ನಮ್ಮ ಮೆಟಾಬಾಲಿಸಮನ್ನು ಇಂಪ್ರೂವ್ ಮಾಡೋದ್ರಿಂದ ನಾವು ತಿಂದಂಥ ಆಹಾರ ಅದು ನಮ್ಮ ದೇಹದಲ್ಲಿ ಬೊಜ್ಜಾಗಿ ಉಳಿಯೋದಿಲ್ಲ, ಅದು ಎನರ್ಜಿಗೆ ಕನ್ವರ್ಟ್ ಆಗುತ್ತೆ. ಬೇಡವಾದಂಥ ಪದಾರ್ಥಗಳೆಲ್ಲ, ವೇಸ್ಟ್ ಆದಂಥ ಪದಾರ್ಥಗಳು ಹೊರ ಹಾಕ್ಲಿಕ್ಕೆ ಕೂಡ ಈ ನೀರು ತುಂಬಾ ಒಳ್ಳೆಯದು. ನಾನೆಲ್ಲ ಫಸ್ಟ್ ನಿಮಗೆ ಹೇಳಿದ್ದೀನಿ ಯಾವ್ಯಾವ ಪದಾರ್ಥದಿಂದ ಎಷ್ಟೊಂದು ಉಪಯೋಗ ಇದೆ ಅಂಥೇಳಿ. ಹಾಗೆಯೇ ಇದನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸಿಪ್ ಬೈ ಸಿಪ್ ನಿಧಾನವಾಗಿ ನಾವು ಕುಡಿಬೇಕು. ಇದಕ್ಕೆ ನೀವು ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಳೋದಾಗಲಿ, ಇಲ್ಲ ಶುಗರ್ ಮಿಕ್ಸ್ ಮಾಡ್ಕೊಳ್ಳೋದಾಗಲಿ ಏನೂ ಎಕ್ಸ್ಟ್ರಾ ಮಿಕ್ಸ್ ಮಾಡೋದು ಬೇಡ. ಹಾಗೆ ಟೇಸ್ಟಿಯಾಗಿರುತ್ತೆ. ನಿಧಾನವಾಗಿ ಕುಡಿಯುವುದರಿಂದ ನಮ್ಮ ಬಾಡಿಯಲ್ಲಿ ವೆಯ್ಟ್ ಲಾಸ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ದೇಹದ ಯಾವುದೇ ಭಾಗದಲ್ಲಿ ಫ್ಯಾಟ್ ಅಥವಾ ಬೊಜ್ಜು ಸೇರಿಕೊಂಡಿದ್ರೂ ಕೂಡ ನಿಧಾನವಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಕರಗಿಸುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಮಗೆ ಗೊತ್ತೇ ಆಗೋದಿಲ್ಲ, ಆ ರೀತಿ ಬೊಜ್ಜು ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ ಆದಂಥ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ವೆಯ್ಟ್ ಲಾಸ್ ಡ್ರಿಂಕ್ ಆಗಿದೆ. ಇನ್ನು ಮಲೈಕಾ ಅವರು ಊಟ ತಿಂಡಿನ ತುಂಬಾ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ರು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅಂದರೆ ಅವರೊಂದು ಬೌಲ್ ಮಾಡ್ಕೊಂಡಿದ್ರು, ಆ ಬೌಲ್ ಅಳತೆಯಲ್ಲಿ ಮಾತ್ರ ಒಂದು ಬೌಲ್ ಎಷ್ಟಿರುತ್ತೋ ಅಷ್ಟು ಮಾತ್ರ ಅವರು ಫುಡ್ಡನ್ನು ಸೇವನೆ ಮಾಡ್ತಾಯಿದ್ರು. ಜಾಸ್ತಿ ನಾವು ಫುಡ್ಡನ್ನು ಇಂಟೇಕ್ ಮಾಡಿದ್ರೆ ನಮ್ಮ ವೆಯ್ಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಒಂದು ಅಳತೆ ಮಾಡ್ಕೊಂಡು ನಾವು ಊಟ ಮಾಡಿದ್ರೆ ವೆಯ್ಟನ್ನು ನಾವು ಆರಾಮಾಗಿ ರೆಡ್ಯೂಸ್ ಮಾಡ್ಬೋದು ಮತ್ತು ಮೇಂಟೈನ್ ಕೂಡ ಮಾಡ್ಬೋದು. ಹಾಗಾಗಿ ಅವರು ಈ ಟಿಪ್ಸನ್ನು ಫಾಲೋ ಮಾಡ್ತಾರೆ. ಅದಲ್ಲದೆ ಅವರು ಇನ್ನೊಂದು ಟಿಪ್ಸನ್ನು ಹೇಳ್ತಾರೆ, ನಾವು ಆಹಾರ ಸೇವನೆ ಮಾಡುವಾಗ ತುಂಬ ಕಾಮಾಗಿ ಆಹಾರವನ್ನು ಅಗೆದು ನೀಟಾಗಿ ಅಗೆದು ತಿನ್ನಬೇಕು. ಒಂದೇ ಸಲ ನಾವು ಅರ್ಜೆಂಟಲ್ಲಿ ಅಗೆದು ತಿಂದೆ ಹಾಗೆ ನುಂಗುವುದರಿಂದಲೂ ಕೂಡ ವೆಯ್ಟ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ ಅಂತ. ಜೊತೆಗೆ ಆದಷ್ಟು ತರಕಾರಿಗಳನ್ನು, ಫ್ರೂಟ್ಸ್ಗಳನ್ನು ಸೇವನೆ ಮಾಡೋದು ವೆಯ್ಟ್ ಲಾಸ್ ಮಾಡಲಿಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಅದಲ್ಲದೆ ಶುಗರ್ ಬೆವರೇಜಸ್ಗಳು, ಫ್ರೈಡ್ ಫುಡ್ಸ್ಗಳು, ಬೇಕ್ರಿ ಐಟಮ್ಸ್ಗಳನ್ನು, ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ ವೆಯ್ಟ್ ಜಾಸ್ತಿ ಆಗುತ್ತೆ. ಕಂಪ್ಲೀಟಾಗಿ ಅವುಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸಾಧ್ಯವಾದಷ್ಟು ವಾಕಿಂಗ್ ಮಾಡೋದು, ಜಾಸ್ತಿ ನೀರು ಕುಡಿಯೋದು, ಎಕ್ಸಸೈಸ್ಗಳು ಮಾಡೋದು, ಯೋಗಾಸನ ಮಾಡೋದ್ರಿಂದ ನಾವು ಈಸಿಯಾಗಿ ವೆಯ್ಟನ್ನು ರೆಡ್ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ನಿಮಗೆ ಮಲೈಕಾ ಅರೋರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ನಿಮಗೆ ಅವರಿಂದ ಇನ್ಸ್ಪಿರೇಷನ್ ಸಿಗಲಿ. ಜೊತೆಗೆ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಹೇಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು, ಏನು ಮಾಡಿದ್ರೂ ವೆಯ್ಟ್ ಕಡಿಮೆ ಆಗ್ತಿಲ್ಲ ಅಂತೇಳಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಸ್ವಲ್ಪ ಹೆಲ್ಪ್ ಆದರೂ ನಂಗೆ ಅಷ್ಟೇ ಸಾಕು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, happy, take care, bye.